ಎಲ್ಲರಿಗೂ ನಮಸ್ಕಾರ. Welcome back our channel. ನಮ್ಮ ಚಾನೆಲ್ ಅನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೇ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಗಂಡನ ಕ್ಷುಲ್ಲಕತನದ ಅರಿವಾಗಿ ಕೋಪವುಕ್ಕಿತವಳಿಗೆ. ಮನೆಯಲ್ಲಿದ್ದ ಸಾಮಾನಿನಲ್ಲಿಯೇ ಅಡಿಗೆ ಮಾಡಿ ಬಡಿಸಿದಳು. ಪತ್ನಿಯ ಜಾಣತನಕ್ಕೆ ತಲೆದೂಗುವಂತಾದರೂ ತೋರ್ಪಡಿಸಲಿಲ್ಲ. ಅವರುಗಳು ಹೊರಟು ನಿಂತಾಗ ಬಾಗಿಲವರೆಗೂ ಬಂದು ಬೀಳ್ಕೊಟ್ಟ. ನೀವಿಬ್ಬರೂ ಖಂಡಿತ ನಮ್ಮನೆಗೆ ಊಟಕ್ಕೆ ಬನ್ನಿ, ನೀವುಗಳು ಬಂದು ಎಷ್ಟು ದಿನವಾಯಿತು ಎಂದರವರು. ಖಂಡಿತ ಬರೀವಿ ಎಂದಳು ನವೀನ್. ಟಾಟ ಮಾಡಪ್ಪ ಎಂದು ಮಗನನ್ನು ಎತ್ತಿಕೊಂಡ. ಪ್ರಭಾಳ ಸುಖ ಸಂಸಾರ ಕಂಡು ನೆಮ್ಮದಿಯಿಂದ ನಡೆದರವರು. ಅವರತ್ತ ಹೋಗುತ್ತಲೇ, ಇಳಿಯೋ ಧಡಿಯಾ ಎಂದು ನವೀನನ್ನು ನೆಲದ ಮೇಲೆ ಕುಕ್ಕಿದ ಮಮ್ಮಿ ಎಂದು ಜೋರಾಗಿ ಅಳತೊಡಗಿದ ನವೀನ್. ಮಗನನ್ನು ಸಮಾಧಾನ ಮಾಡುತ್ತಾ ಎತ್ತಿಕೊಂಡು ಒಳನಡೆದಳು. ಏನು ನಿನ್ನ ಗಂಡನ ಆಸ್ತಿಯಲ್ಲಿ ಪಾಲು ಕೇಳುವ ಸಂಚು ನಡೆಸೋದಕ್ಕೆ ಬಂದ ಹಾಗಿತ್ತು ನಿಮ್ಮಣ್ಣ. ಗಂಡನ ಕೊಂಕು ಮಾತಿಗೆ ರೇಗಿತು ಅವಳಿಗೆ. ಏನು ತಂಗಿಯ ಯೋಗಕ್ಷೇಮ ವಿಚಾರಿಸಲು ಬಂದವರನ್ನ ಇವರು ಹಾಗೆನ್ನುವುದೇ? ನಿಮ್ಮ ಕಣ್ಣಿಗೆ ಹಾಗೆ ಕಾಣಿಸಿರಬಹುದು, ಅವರು ನಿಮ್ಮ ಹಾಗಲ್ಲ. ದೇವರು ಅವರಿಗೆ ಸಾಕಷ್ಟು ಕೊಟ್ಟಿದ್ದಾನೆ. ಹಾಗಾದರೆ ನಾನು ದುರಾಸೆಯವನು ಅನ್ನು, ಏನು ಬೇಕಾದರೂ ಅನ್ನು, ಈ ಕಾಲದಲ್ಲಿ ಒಳ್ಳೆಯವರಿಗೆ ಕಾಲವಿಲ್ಲ. ಅಂದಹಾಗೆ ನಿನ್ನ ಗಂಡ ಎಷ್ಟು ಹಣ ಇಟ್ಟಿದ್ದ? ನನಗೆ ಗೊತ್ತಿಲ್ಲ, ಕಟುವಾಗಿ ಉತ್ತರಿಸಿದಳು. ನಿಮ್ಮಣ್ಣ ತುಂಬ ಸಾಚಾ ಅಂಟಿದ್ಯಲ್ಲ, ಹಾಗಾದರೆ ಅವನು ಬಂದಿದ್ದು ಯಾಕೆ? ನಾನು ನಿನ್ನನ್ನು ಸರಿಯಾಗಿ ಇಟ್ಟುಕೊಂಡಿದ್ದೀನೋ ಇಲ್ಲವೋ ಅಂತ ನೋಡುವುದಕ್ಕ. ನಿಮಗ್ಯಾಕೆ ಹಾಗೆನಿಸಿತು? ಕುಂಬಳಕಾಯಿ ಕಳ್ಳ ಅಂದರೆ ಹೆಗಲು ಮುಟ್ಟಿ ಮೋಡಿಕೊಂಡ ಅಂತಾರಲ್ಲ ಹಾಗೆ. ಏನು ಉದ್ದೇಶವಿರದೆ ಬಂದಿರೋಲ್ಲ, ಏನೋ ಹೀಗೆ ತಂಗಿಯ ಕುಶಲ ವಿಚಾರಿಸಲು ಬಂದಿದ್ದ. ಅಷ್ಟೊಂದು ತಂಗಿಯ ಬಗ್ಗೆ ಅಕ್ಕರೆ ಇರೋನು ವಿಧವೆ ತಂಗಿನ ಮನೆಯಲ್ಲಿ ಇಟ್ಟುಕೊಳ್ಳಬೇಕಾಗಿತ್ತು. ನಾನು ಬಂದೆ ಅಂತ ನಿರ್ಯೋಚನೆಯಿಂದ ನನ್ನ ತಲೆಗೆ ಕಟ್ಟಿ ಹೊಣೆ ಕಳೆದುಕೊಂಡ. ನನ್ನ ಕರ್ಮ ಈಗ ನಾನು ಅನುಭವಿಸಬೇಕಾಗಿದೆ. ಯಾಕ್ರಿ ಏನೇನೋ ಮಾತಾಡ್ತೀರಿ? ನನ್ನ ಜೊತೆ ಬಾಳೋದು ನಿಮಗಿಷ್ಟವಿಲ್ಲವೇನೋ? ಇಷ್ಟವಿಲ್ಲ ಅಂದರೆ ನೀನೇನು ಬಿಟ್ಟು ಹೋಗುವಂಥವಳೇ? ನಿನಗೇನು ಮಾನನೆ ಮರ್ಯಾದೆಯನೇ? ಸಂಸಾರ ಮಾಡಿದ್ದ ಗಂಡನ್ನೇ ನುಂಗಿ ನೀರು ಕುಡಿದು ನನ್ನ ಜೊತೆ ಮಜಾ ಮಾಡ್ತಿದ್ಯಾ? ಈಗ ಕಟ್ಟಿಕೊಂಡ ತಪ್ಪಿಗೆ ಇಷ್ಟವಿರಲಿ ಇಲ್ಲದಿರಲಿ ಬಿದ್ದಿರೋ ಋಣ ಅಂತ ಅನ್ನ ಹಾಕ್ತೀನಿ. ತನ್ನ ಮೇಲೆ ಅವನಿಗೆ ಯಾಕಿಷ್ಟು ದ್ವೇಷವಿದೆ ಎಂದು ಅವಳಿಗೂ ಗೊತ್ತು. ಹಣ ಕೊಟ್ರೆ ಸುಮ್ಮನಾಗುತ್ತಾನೆ, ಆದರೆ ರಾಜುವಿನ ಹಣ ಕೊಡಲು ಅವಳು ತಯಾರಿಲ್ಲ. ನವೀನನ ವಿದ್ಯಾಭ್ಯಾಸಕ್ಕಾಗಿ ಇಟ್ಟ ಹಣ ಅದು. ಇಷ್ಟಕ್ಕೂ ಅವನ ತಂದೆಯ ಮೀಸಲು ಹಣವನ್ನು ಉಪಯೋಗಿಸಲು ಪ್ರಸಾದನಿಗೇನು ಹಕ್ಕಿದೆ ಎಂದವಳ ಅಭಿಮತ. ಆದರೆ ಅದನ್ನು ಕೇಳಲು ಅವನು ತಯಾರಿಲ್ಲ. ಇತ್ತೀಚೆಗೆ ಸಂಸಾರ ನಡೆಸುವುದಕ್ಕೂ ಸರಿಯಾಗಿ ಹಣವನ್ನು ಕೊಡುತ್ತಿರಲಿಲ್ಲ ಅಥವಾ ತಾನಾಗಿಯೇ ಮನೆಗೆ ಸಾಮಾನು ತರುತ್ತಿರಲಿಲ್ಲ. ಕೇಳಿದರೆ ಹಾರಿಕೆಯ ಉತ್ತರ ನೀಡುತ್ತಿದ್ದ. ಆ ಸಂಜೆ ಇದ್ದ ಚಿಲ್ಲರೆ ಕಾಸನ್ನೆಲ್ಲ ಒಟ್ಟುಗೂಡಿಸಿ ತರಕಾರಿ ತರಲು ಮಾರ್ಕೆಟ್ಟಿಗೆ ಹೊರಟಳು. ಅಪರೂಪಕ್ಕೆ ತಾನು ಜೊತೆಗೆ ಹೊರಟ.
ನವೀನಿಗೆ ಅದು ಇದು ಬೇಕೆಂದು ರಸ್ತೆಯಲ್ಲಿ ಕೇಳಬಾರದೆಂದು ಮೊದಲೇ ತಾಕೀತು ಮಾಡಿದ್ದಳು. ಇದ್ದ ಹಣದಲ್ಲಿ ಹೀರೆಕಾಯಿ, ಟೊಮ್ಯಾಟೊ ಕೊಂಡಳು. ಮಗುವಿಗೆ ಏನನ್ನು ಕೊಡಿಸಲಾಗದಿದ್ದುದರಿಂದ ಅವಳ ಮನಕ್ಕೆ ಅಯ್ಯೋ ಅನಿಸಿತು. ಮಗುಗೆ ಪಾಪಿಂಗ್ಸಾದರೂ ಕೊಡಿಸ್ತೀನಿ, ನೀವು ಇಲ್ಲೇ ನಿಂತಿರಿ ಎಂದು ಗಂಡನಿಗೆ ಹೇಳಿ ಅಂಗಡಿಯತ್ತ ಬಂದಳು. ಓ ಪ್ರಭಾ, ಹೇಗಿದ್ದೀರಿ? ಸ್ವರಕ್ಕೆ ಬೆಚ್ಚಿ ತಲೆ ಎತ್ತಿದಳು. ರವಿ, ಚೆನ್ನಾಗಿದ್ದೀರಾ? ಅಣ್ಣ ಹೋದ ಮೇಲೆ ನೀವು ಮತ್ತೆ ಮದುವೆ ಮಾಡಿಕೊಂಡೆ ಅಂತ ಕೇಳಿದೆ. ಒಳ್ಳೆಯದಾಯಿತು ಬಿಡಿ. ಅವಳು ಮಾತಾಡದೆ ತಲೆ ತಗ್ಗಿಸಿದಳು. ಏನುತ್ತರಿಸಿಯಾಳು. ನವೀನ್ ಕೊಸರಾಡಿದ. ಮಗುವಿಗೆ ಬಿಸ್ಕೆಟ್ಸ್, ಚಾಕ್ಲೇಟ್ಸ್ ಕೊಡಿಸಿದ ರವಿ. ಅಂಕಲ್ ಕಣೋ ಹೋಗೋ ಎಂದಳು ಪ್ರಭಾ. ಈಗ ನಮ್ಮ ಜ್ಞಾಪಕ ಎಲ್ಲಿರುತ್ತೆ, ಮರೆತು ಬಿಟ್ಟಿದ್ದಾನೆ. ಅವನು ತಮಾಷೆಯಾಗಿ ಅಂದರೂ ಚುಚ್ಚಿದಂತಾಯಿತು. ಪ್ರಭಾ, ಸುಖವಾಗಿದ್ದೀರಾ? ನೋಡಿ, ಇಷ್ಟರ ಮಟ್ಟಿಗೆ ನೋಡಿ, ನೀವು ಮದುವೆ ಮಾಡಿಕೊಂಡಿದ್ದರಿಂದ ನಮಗೆ ಬೇಜಾರಿಲ್ಲ. ಚಿಕ್ಕ ವಯಸ್ಸು, ಹೆಣ್ಣುಗಂಡಿನ ಆಸರೆಯಿಲ್ಲದೆ ಒಂಟಿಯಾಗಿ ಬದುಕೋದು ಕಷ್ಟ ಅಂತ ಗೊತ್ತು. ಆದರೆ ನವೀನ್ ನಮ್ಮ ವಂಶದ ಕುಡಿ, ಅವನ ಕೂದಲು ಕೊಂಕಬಾರದು. ನಮ್ಮ ಮನೆ ಆಸ್ತಿಯೆಲ್ಲ ಅವನಿಗೇ ಸೇರಬೇಕು ಪ್ರಭಾ. ಅದೊಂದನ್ನ ಮಾತ್ರ ನೀವು ನಡೆಸಿಕೊಡಬೇಕು. ಆಯಿತು ರವಿ, ನವೀನ್ ನಿಮ್ಮಣ್ಣನ ಮಗ, ಅವರ ಆಸ್ತಿಯೆಲ್ಲ ಅವನಿಗೆ. ನನ್ನವರು ಒಳ್ಳೆಯವರು, ಆ ವಿಚಾರದಲ್ಲಿ ತಂಟೆ ತಕರಾರಿಲ್ಲ ಎನ್ನುವಾಗ ಸುಳ್ಳು ಹೇಳುತ್ತಿರುವೆನೆಂಬುದಕ್ಕೆ ಅವಳ ಧ್ವನಿ ನಡುಗುತ್ತಿತ್ತು. ನಾನಿನ್ನು ಬರಲಾ, ಮತ್ತೆ ಸಿಗೋಣ ಎನ್ನುತ್ತಾ ಹೊರಟು ಹೋದ ರವಿ. ಪತ್ನಿ ಯಾರೊಂದಿಗೋ ಮಾತನಾಡುತ್ತಾ ನಿಂತಿದ್ದುದನ್ನು ದೂರದಿಂದಲೇ ಗಮನಿಸಿದ್ದ ಪ್ರಸಾದ್ ಮಗನ ಕೈಯಲ್ಲಿದ್ದ ಬಿಸ್ಕೆಟ್, ಚಾಕ್ಲೇಟ್ಸ್ಗಳನ್ನು ಕಂಡ ಪ್ರಸಾದ್, ನವೀನ್, ಯಾರು ಅದು? ಅಂಕಲ್ ಪಪ್ಪ ತುಂಬಾ ಒಳ್ಳೆಯವರು ಎಂದ. ಅವನ ತಂದೆ ತಮ್ಮವರು ಎಂದಳು ಪ್ರಭಾ ಸಂಕ್ಷಿಪ್ತವಾಗಿ. ಓ, ಅದಕ್ಕೆ ತಾವು ಅಷ್ಟು ಹೊತ್ತು ಗಂಡ ನಿಂತಿದ್ದನ್ನು ಮರೆತು ಲೆಕ್ಟರ್ ಕೊಡ್ತಿದ್ದೀರೇನೋ? ಯಾಕೆ ಮಾತಾಡಬಾರದಾಗಿತ್ತೇನೋ? ನಿಮ್ಮ ನಿಮ್ಮ ಸಂಬಂಧ, ಆಸ್ತಿ ವ್ಯವಹಾರ ನನಗೇನು ಗೊತ್ತು? ನಿನಗೆ ಈಗಲೂ ಆ ಸಂಸಾರದ ಜೊತೆ ಸಂಬಂಧ ಇದೆ ಅಂತ ನನಗೆ ಗೊತ್ತಿರಲಿಲ್ಲ. ಆ ಮನೆಯವಳಾಗಿದ್ದೆ ನಾನು ಒಂದು ಕಾಲದಲ್ಲಿ, ಗೊತ್ತೇನೋ ಗೊತ್ತಿಲ್ಲದೆ ಏನು? ಹೋಗಲಿ, ಅಷ್ಟು ಮಾತಾಡಿದೆಯಲ್ಲ, ಮಗುವನ್ನ ಮುಂದೆ ಮಾಡಿ ಏನಾದರೂ ದುಡ್ಡು ಕಾಸಾದರೂ ಕುದುರಿಸಿದೆಯೋ ಹೇಗೆ? ನಿಮಗೆ ಸದಾ ಅದೇ ಥೂ. ಗಂಡನ ಕೀಳು ಬುದ್ಧಿಯನ್ನು ತುಚ್ಛಕರಿಸಿ ನುಡಿದಳು. ಹೋಗಲಿ, ಇನ್ನೊಂದು ಸಾರಿ ಸಿಕ್ಕಿದರೆ ಕುದುರಿಸು ಎಂದು ಸಲಹೆ ನೀಡಿದ ಅವಳು ಮಾತು ಮುಂದುವರಿಸುವ ಪ್ರಯತ್ನವನ್ನೇ ಮಾಡಲಿಲ್ಲ. ಆ ರಾತ್ರಿ ಊಟವಾದ ನಂತರ ಅವನ ವರ್ತನೆಯಿಂದ ಬೇಸರವಾಗಿ ಮಗನ ಪಕ್ಕವೇ ಮಲಗಿಬಿಟ್ಟಳು. ಬೆಳಿಗ್ಗೆ ಎಷ್ಟೇ ಜಗಳವಾಡಿರಲಿ, ರಾತ್ರಿಯಾಗುತ್ತಲೇ ಪ್ರಸಾದ್ ಹೆಂಡತಿಯನ್ನು ರಮಿಸಲಾರಂಭಿಸುತ್ತಾನೆ. ಆಗ ಅವನಿಗೆ ಅವಳು ಬೇಕೇ ಬೇಕು, ಅವಳು ಇಲ್ಲದಿದ್ದಲ್ಲಿ ನಿದ್ರೆಯೇ ಬರುವುದಿಲ್ಲ. ಪ್ರಭಾ, ಬಾರೆ, ಯಾಕೋ ಬೇಜಾರು, ನಿನ್ನ ಮನಸ್ಸಿಗೆ ನೋವಾಗಿದ್ದರೆ ಸಾರಿ. ಅವನ ಭಂಡತನಕ್ಕೆ ಹೇಸಿಗೆಯಾಯಿತು ಅವಳಿಗೆ. ಇವತ್ತು ನಾನು ಇಲ್ಲೇ ಮಲಗಿಕೊಳ್ತೀನಿ. ಯಾಕಮ್ಮ, ಬಾ ನನ್ನ ಪಕ್ಕ, ನನಗೆ ಮೂಡಿಲ್ಲ. ತಾನು ಅಷ್ಟು ಕರೆಯುತ್ತಿದ್ದರೂ ಅವಳು ನಿರಾಕರಿಸಿದ್ದನ್ನು ಕಂಡು ಅವನಿಗೆ ರೇಗಿ ಹೋಯಿತು. ಯಾಕೆ, ಸಂಜೆ ನಿನ್ನ ಗಂಡನ ತಮ್ಮನ್ನ ನೋಡಿ ನಿನ್ನ ಹಳೆಯ ಗಂಡನ ರೊಮ್ಯಾನ್ಸ್ ಜ್ಞಾಪಕ ಬಂತೇನೋ, ಅದಕ್ಕೆ ನಾನೀಗ ಬೇಡೇನೋ? ನಿಜಕ್ಕೂ ಅವಳಿಗೆ ಇಂದು ರಾಜುವಿನ ನೆನಪಾಗಿ ಅವನೊಂದಿಗೆ ಕಳೆದ ರಸಘಳಿಗೆಗಳನ್ನು ಮೆಲುಕು ಹಾಕುವಂತಾಗಿತ್ತು. ಅದಕ್ಕೆ ಕಾರಣ ಪ್ರಸಾದನೇ. ಕ್ಷಣ ಕ್ಷಣವೂ ಅವಳ ಮನ ನೋಯಿಸಿ ರಾಜುವನ್ನು ನೆನೆಸಿಕೊಳ್ಳಲು ಪರೋಕ್ಷವಾಗಿ ಕಾರಣವಾಗಿದ್ದ.
ಮನ ಪ್ರತಿ ಬಾರಿಯೂ ಇವನ ವರ್ತನೆಯನ್ನು ರಾಜುವಿನೊಂದಿಗೆ ತುಲನೆ ಮಾಡಲಾರಂಭಿಸಿತು. ಆದರೆ ಪ್ರಸಾದ್ನೊಂದಿಗೆ ಹಾಗೆನ್ನಲುಂಟೆ? ಸದಾಶಿವನಿಗೆ ಅದೇ ಧ್ಯಾನ ಅಂತ ನಿಮಗೆ ಯಾವಾಗಲೂ ಅವರ ಬಗ್ಗೆನೇ ಚಿಂತೆ ಎಂದು ರೇಗಿದಳು. ಸರಿ ಬಾ ಮತ್ತೆ ಎಂದು ಕೈ ಹಿಡಿದವನೇ ಪಕ್ಕಕ್ಕೆ ಕೆಳೆದ. ವಲ್ಲದ ಮನದಿಂದ ಅವನ ಪಕ್ಕ ಮಲಗಿದಳು. ಅವನ ಪ್ರೇಮ ಪ್ರದರ್ಶನ ಹಿತವಾಗದಿದ್ದರೂ ಹಲ್ಲು ಕಚ್ಚಿ ಎಲ್ಲವನ್ನೂ ಸಹಿಸಿಕೊಂಡಳು. ನವೀನಿಗೆ ತಾನೇ ದುಡ್ಡು ಕೊಟ್ಟು ಟೂರ್ಗೆ ಕಳುಹಿಸಿದಳು. ಕೇವಲ 2 ದಿನ ಮಾತ್ರ ಪ್ರವಾಸವಿದ್ದದ್ದು. ಅವನಿಲ್ಲದಿದ್ದುದು ಅವಳ ಪಾಲಿಗೆ ಮನೆಯೆಲ್ಲ ಬಿಕೋ ಅಂದರೆ. ಸದ್ಯ ಇವತ್ತು ಅವನ ಕಾಟವಿಲ್ಲ, ನನ್ನ ಪಕ್ಕ ಹಾಯಾಗಿ ಮಲಗಬಹುದು ನೀನು ಎನ್ನುತ್ತಿದ್ದ ಪ್ರಸಾದ್ ಅವನ ಮಾತಿಗೆ ಅವಳು ಕೋಪಗೊಂಡಳು. ಪ್ರಭಾ, ನಾನೊಂದು ಮಾತು ಹೇಳ್ತೀನಿ ಕೇಳು. ನಾವ್ಯಾಕೆ ನವೀನನ್ನ ಯಾವುದಾದರೂ ಬೋರ್ಡಿಂಗ್ಗೆ ಸೇರಿಸಬಾರದು? ಯಾಕೆ ಅವನಿಂದ ನಿಮಗೇನು ತೊಂದರೆ? ನನ್ನ ಉಸಿರಿರೋವರೆಗೂ ಅವನು ನನ್ನ ಹತ್ತಿರವೇ ಇದ್ದಾನೆ. ಯಾವ ಬೋರ್ಡಿಂಗೂ ಸೇರಿಸೋಲ್ಲ. ಏನೋ ಚೆನ್ನಾಗಿ ವಿದ್ಯೆ ಕಲೀಲಿ ಅಂತ ಹೇಳಿದೆ ಎಂದು ಸುಮ್ಮನಾದ. ಸರಿಯಾಯ್ತಲ್ಲ, ನನಗಿಷ್ಟವಿಲ್ಲ ಅಂದ ಮೇಲೆ ಮುಗಿತು. ತಂದೆ ತಾಯಿ ನಾವಿರೋವಾಗ ಬೋರ್ಡಿಂಗ್ ಯಾಕೆ? ಇನ್ನು ಅವನಿಗಾಗಿ ಯಾರಾದರೂ ಒಳ್ಳೆಯ ಕೋಚರ್ನ ಹುಡುಕಿ ಟ್ಯೂಷನ್ ಇಡಿಸೋಣ. ಅವನ ಸ್ಕೂಲಿನಲ್ಲಿ ವಿಚಾರಿಸುತ್ತೀನಿ ಎಂದು ಬಿಟ್ಟಳು. ಅವಳ ಉತ್ತರದಿಂದ ಅವನಿಗೆ ಏನು ಹೇಳಲು ತೋರದೆ ಸುಮ್ಮನಾದ. ಈ ವಿಚಾರಕ್ಕೆ ಅವಳು ಮರುಮದುವೆಯಾಗಲು ಆಲೋಚಿಸುತ್ತಿದ್ದುದು. ನವೀನನ್ನು ಎಲ್ಲಿಯೋ ಬಿಟ್ಟು ಓದಿಸುವ ಸಂಖ್ಯೆ ಮರುಮದುವೆಯಾಗುವ ಪ್ರಶ್ನೆಯೇ ಇರಲಿಲ್ಲ ತನ್ನ ಬಾಳಿಗೆ. ತನ್ನ ಮಗನಿಗೆ ತಂದೆ ತಾಯಿಯ ಆಸರೆ, ರಕ್ಷಣೆ ದೊರೆಯಬಹುದೆಂದು ಮದುವೆಯಾಗಿದ್ದಳು. ಆದರೆ ಈಗ ಗಂಡನೇ ಮಗನನ್ನು ದೂರವಿರಿಸಲು ಸಲಹೆ ನೀಡುತ್ತಿದ್ದಾನೆ. ಬೇಲಿಯೇ ಎದ್ದು ಹೊಲಮೇಯುವಂತಾದರೆ ಮುಗ್ಧ ಬಾಲಕನ ಪ್ರಗತಿಯ ವಿಷಯವೇನು? ಇದೇ ಅವಳಿಗೆ ಯೋಚನೆಯಾಯಿತು. ಈ ದಿನ ಟೂರ್ ಮುಗಿಸಿ ಮನೆಗೆ ಬಂದ ನವೀನ್ ಇತ್ತೀಚೆಗೆ ತಂದೆಯೆದುರಿಗೆ ಮಾತನಾಡಲು ಅವನಿಗೆ ಭಯ. ಪ್ರಸಾದಿದ್ದರೆ ಮೌನವಾಗಿ ಒಳಸರಿದು ಬಿಡುತ್ತಿದ್ದ. ತಾಯಿಯೊಂದಿಗೆ ತಾನು ನೋಡಿದ ಸ್ಥಳದ ವರ್ಣನೆಯನ್ನು ಮಾಡಬೇಕೆಂಬ ಆಸೆ ಹೊತ್ತು ಬಂದಿದ್ದ ಅವನಿಗೆ ಪ್ರಸಾದಿದ್ದುದು ಕಂಡು ನಾಲಿಗೆಗೆ ಕಡಿವಾಣ ಹಾಕಿದಂತಾಗಿತು. ಏನೋ ಮಜಾ ಮಾಡಿದ್ದು ಆಯ್ತೇನೋ, ನಿಮ್ಮಮ್ಮ ದುಡ್ಡು ಕೊಟ್ಲು, ನೀನು ಹೋದೆ, ನಾನೊಬ್ಬ ಅಪ್ಪ ಅಂತ ಇದ್ದೀನಿ, ನನ್ನನ್ನು ಒಂದು ಮಾತು ಕೇಳಬೇಕು ಅಂತ ಅನ್ನಿಸಿಲ್ಲವೇ? ಕೇಳಿದೆನಲ್ಲ ಪಪ್ಪ, ನೀನೇ ನನ್ನ ಹತ್ತಿರ ದುಡ್ಡಿಲ್ಲ, ನಾನು ನಿನ್ನ ಪಪ್ಪಾನೇ ಅಲ್ಲ ಅಂದೆಯಲ್ಲ. 5 ವರ್ಷದ ಪೋರನ ಬಾಯಲ್ಲಿ ತನಗೇ ಎದುರುತ್ತರ. ಪ್ರಸಾದ್ಗೆ ರೇಗಿ ಹೋಯಿತು. ಯಾರೋ ಹೇಳಿಕೊಟ್ರು ನಿನಗೆ ಹೀಗೆ ಉತ್ತರ ಕೊಡೋದು? ನಿಮ್ಮಮ್ಮ ಹೇಳಿದಳೇನೋ? ಯಾಕೆ ಪಪ್ಪ ಯಾವಾಗಲೂ ಮಮ್ಮಿನ ಬೈದಿರಿ? ಯಾರೂ ಹೇಳಿಕೊಡ್ಲಿಲ್ಲ, ನೀವು ಆವತ್ತು ಹೇಳಿದ್ದನ್ನ ನಾನೇ ಹೇಳಿದೆ. ನನಗೆ ಎದುರುವಾದಿಸುತ್ತೀಯಾ? ಯಾವ ಚಂಡಾಲನಿಗೆ ಹುಟ್ಟಿದ್ದು ಏನೋ, ಅದಕ್ಕೆ ಇಂತಹ ಮಾಟುಗಳು ಎಂದವನೇ ಕೆನ್ನೆಗೆ ರಪ್ಪನೆ ಬಾರಿಸಿದ. ಯಾಕ್ರೀ ಮಗುನ ಹಾಗೆ ಹೊಡಿತೀರಾ? ಓಡಿ ಬಂದು ಮಗನನ್ನು ಬಿಡಿಸಿಕೊಂಡಳು ಪ್ರಭಾ.
ಅವನು ಮಗುನ ಶುದ್ಧ ತಲೆಹರಟೆ, ಬಾಯಿಗೆ ಬಂದದ್ದು ಅನ್ನುತ್ತಾನೆ. ತಂದೆ ಅನ್ನುವ ಗೌರವ ಬೇಡವೇ? ಯಾಕೋ ಮರಿ, ಪಪ್ಪನಿಗೆ ಎದುರುತ್ತರ ಕೊಡ್ತೀಯಾ? ಅವರು ನಿನಗಿಂತ ದೊಡ್ಡವರು ಕಣೋ. ನೋಡು ಮಮ್ಮಿ, ನನ್ನ ಪಾಡಿಗ ನಾನು ಸುಮ್ಮನಿದ್ದರೂ ಈ ಪಪ್ಪಾನೇ ಕಾಲು ಕೆರೆದುಕೊಂಡು ಜಗಳಕ್ಕೆ ಬರ್ತಾರೆ. ಏನೇನೋ ಬೈಯರೇ ಎಷ್ಟೋ. ಅದು ಮಾತು ಹಾಕ್ತೀನಿ ನೋಡು. ನಾಯಿಗೆ ಹುಟ್ಟಿದವನೇ. ಏನ್ರಿ ಮಗುವೆದುರಿಗೆ ಹಾಗೆಲ್ಲ ಮಾತಾಡ್ತೀರಿ? ನಾಳೆ ಅವನು ಅದನ್ನೇ ಕಲಿತಾನೆ ಅಷ್ಟೇ. ಅಂತಿನಿ ಕಣೆ, ಅಂತಿನಿ, ಕಲೀಲಿ ಬಿಡು. ಇಷ್ಟಕ್ಕೂ ನನ್ನ ಸಂಸ್ಕೃತಿನ ಯಾಕೆ ಕಲಿತಾನೆ? ಈಗಾಗಲೇ ಕಲಿತಿದ್ದಾನಲ್ಲ ಅವನಪ್ಪನ ಕಲ್ಯಾಣ ಗುಣಗಳನ್ನ, ಅದನ್ನೇ ಕಲೀಲಿ ಬಿಡಿ, ನಿಮಗೇನು? ರೋಸಿ ನುಡಿದನು. ಇವನನ್ನು ಹಾಗೆ ಬಿಟ್ರೆ ಹಾಳಾಗಿ ಹೋಗ್ತಾನೆ, ನಾಳೆ ನನ್ನ ಮರ್ಯಾದೆಗೆ ಮಸಿ ಬಳಿತಾನೆ ಅಷ್ಟೇ ಎಂದ. ಯಾರಿಂದಲೂ ಹೊಡೆತ ತಿನ್ನದಿದ್ದ ಮಗು ನೋವು ಅವಮಾನಗಳಿಂದ ತಾಯಿಯ ಮಡಿಲಿನಲ್ಲಿ ಬಿಕ್ಕುತ್ತಿತ್ತು. ಮಗುವಿನ ಕೆನ್ನೆಯ ಮೇಲೆ ಪ್ರಸಾದ್ 5 ಬೆರಳುಗಳ ಗುರುತು ಮೂಡಿದ್ದವು. ಅದನ್ನು ನೋಡಿ ಅವಳಿಗೆ ಹೊಟ್ಟೆ ಉರಿದು ಹೋಯಿತು. ಮಗುವನ್ನು ತಬ್ಬಿಕೊಂಡು ಬಿಕ್ಕಿ ಬಿಕ್ಕಿ ಅತ್ತು ಬಿಟ್ಟಳು. ನಿನಗೆ ಅಳೋದಕ್ಕೆ ಏನಾಯಿತೆ? ಚೆನ್ನಾಗಿರಲಿ ಅಂತ ಮದುವೆ ಮಾಡಿಕೊಂಡರೆ ಸದಾ ಅಳೋದೇ ಆಗಿ ಹೋಯಿತು ನನ್ನ ಹಣೆಯ ಬರಹ. ನಾಯಿನ ತಗೊಂಡು ಹೋಗಿ ಸಿಂಹಾಸನದ ಮೇಲೆ ಕೂರಿಸಿದರೆ ಅದೆಲ್ಲಿ ಬಿಡುತ್ತೆ ತನ್ನ ಬುದ್ಧಿ? ನಿನ್ನನ್ನ ಉದ್ಧಾರ ಮಾಡ್ತೀನಿ ಅಂತ ಮದುವೆ ಮಾಡಿಕೊಂಡೆನಲ್ಲ, ನಿನಗೆ ಆ ಸಂತೋಷ ಎಲ್ಲಿದೆ? ಆ ಮಗುಗೆ ಹಾಗೆ ಹೊಡೆದಿದ್ದೀರಲ್ಲ, ನಿಮಗೆ ಮನಸ್ಸಾದರೂ ಹೇಗೆ ಬಂತು? ನಿಮ್ಮ ಮಗುನೇ ಆಗಿದ್ದಿದ್ದರೆ ಹಾಗೆ ಹೊಡೆಯುತ್ತಿದ್ದೀರಾ? ನನ್ನ ಮಗನೇ ಆಗಿದ್ದಿದ್ರೆ ಹಾಗೆಲ್ಲ ಎದುರುತ್ತರ ಕೊಟ್ಟಿದ್ದಿದ್ರೆ ಸಿಗಿದು ಹಾಕಿಬಿಡ್ತಿದ್ದೆ. ಏನೋ ಒಳ್ಳೆಯ ಬುದ್ಧಿ ಕಲೀಲಿ ಅಂತ ನಾಲೇಟು ಹಾಕಿದರೆ ತಪ್ಪೇನು? ನನಗೇನು ಹಾಳಾಗಲಿ, ಅದೆಲ್ಲ ಹುಟ್ಟಿನಿಂದಲೇ ಬರಬೇಕು. ಅವರಪ್ಪ ಎಂಥವನೋ ಯಾರಿಗೆ ಗೊತ್ತು? ಅವರಪ್ಪನ ವಿಚಾರ ನಿಮಗೆ ಬೇಡ. ತಾಳಲಾರದೆ ಕಿರುಚಿದಳು ಪ್ರಭಾ. ತನ್ನ ರಾಜುವಿನ ಕಿರುಬೆರಳಿಗೆ ಸಮನಲ್ಲ ನೀನು ಎಂದು ಕೂಗುವಂತಾಗಿತು. ಹೂ, ತಾನೇಕೆ ಮರುಮದುವೆಯಾಗಿ ಮಗುವನ್ನು ಕೈಯಾರೆ ಈ ನರಕಕ್ಕೆ ತಳ್ಳಿದೆ ಎಂದು ಪರಿತಪಿಸಿದಳು. ಅವರ ಅಪ್ಪನ ಸುದ್ದಿ ಎತ್ತಿದೆ ಎಷ್ಟು ಬೇಗ ಕೋಪ ಬಂದು ಬಿಡುತ್ತೆ ನೋಡು. ಅವಳನ್ನು ರೇಗಿಸಿದ. ಅವಳು ಉತ್ತರಿಸಿಲ್ಲ. ಮಗನನ್ನು ಎತ್ತಿಕೊಂಡು ರೂಮಿಗೆ ಹೋದಳು. ಪ್ರಯಾಣದ ಆಯಾಸಕ್ಕೋ ಅಥವಾ ತಂದೆ ಹೊಡೆದುದರಿಂದಲೋ ಎಷ್ಟು ಮುದ್ದು ಮಾಡಿದರೂ ಆ ದಿನವೆಲ್ಲ ಊಟವನ್ನೇ ಮಾಡಿಲ್ಲಿಲ್ಲ ನವೀನ್. ಪ್ರಭಾ ಒಳಗೊಳಗೆ ಕೊರಗಿದಳು. ಕೊನೆಗೆ ತಾಳಲಾರದೆ, ನೋಡಿ, ಮಗು ಮನೆಗೆ ಬಂದ ತಕ್ಷಣ ಹೊಡೆದು ಬಿಟ್ರಿ, ಅದು ಒಂದು ತುತ್ತು ಅನ್ನವನ್ನು ತಿನ್ನದೆ ಮಲಗಿಬಿಡು ಎಂದು ಮರುಗಿದಳು. ಅದಕ್ಯಾಕೆ ಕೊರಗ್ತೀಯಾ? ಅವನೇನು ಎಳೆಯ ಮಗುನೇ, ತನಗೆ ಹಸಿವಾದರೆ ತಾನಾಗಿಯೇ ಎದ್ದು ಬರ್ತಾನೆ. ನನಗೆ ಬಡಿಸು, ನೀನು ಊಟ ಮಾಡು. ಮರು ಮಾತಾಡದೆ ಗಂಡನಿಗೆ ಬಡಿಸಿದಳು. ನಿರ್ಯೋಚನೆಯಿಂದ ಹೊಟ್ಟೆ ತುಂಬ ಊಟ ಮಾಡಿದ ತನ್ನ ರಾಜು ಇದ್ದಿದ್ದರೆ, ನವೀನ್ ಹಸಿದು ಮಲಗಿರುವಾಗ ಹೀಗೆ ಊಟ ಮಾಡುತ್ತಿದ್ದರೆ ಅವನನ್ನು ಮುದ್ದಿಸಿ 4 ತುತ್ತು ತಿನ್ನಿಸಿಯೇ ತಾವು ಊಟ ಮಾಡುತ್ತಿದ್ದುದು. ಅಂತಹ ತಂದೆಯನ್ನು ಕಳೆದುಕೊಂಡ ಎಂತಹ ದೌರ್ಭಾಗ್ಯ ಮಗುವಿದು.
ಅರೆಕ್ಷಣ ಹಾಗೆಂದುಕೊಂಡರೂ ಮರುಕ್ಷಣ ಕಣ್ಣೀರು ತುಂಬಿತು. ತಟ್ಟೆಯಲ್ಲಿ ಅನ್ನ ಬಡಿಸಿಕೊಂಡು ಕುಳಿತರೂ ತುತ್ತು ಗಂಟಲಲ್ಲಿ ಇಳಿಯಲೇ ಇಲ್ಲ. ಕರುಳ ಕುಡಿ ಹಸಿದಿರುವಾಗ ಯಾವ ತಾಯಿಗೆ ತಾನೇ ತಿನ್ನಲಾದೀತು. ಕೈ ಕೊಳೆದು ಎದ್ದು ಬಿಟ್ಟಳು. ಯಾಕೆ ಪ್ರಭಾ ಊಟ ಮಾಡ್ಲಿಲ್ಲ? ನನಗೆ ಸೇರೋಲ್ಲ. ನಿಮಗೆಲ್ಲ ತಿಂದು ಜಾಸ್ತಿಯಾಗಿದೆ, ಹೇಗೆ ಸೇರುತ್ತೆ? ನೀವು ತಿಂದಾಯಿತಲ್ಲ, ಮಲಗಿ. ನನ್ನ ವಿಚಾರ ಯಾಕೆ? ಎಲ್ಲಾದರೂ ಹಾಳಾಗೋಗಿ, ನಿಮಗೆ ಹೇಳುವವರು ಯಾರು ಎಂದು ಗೊಣಗಿದ. ನವೀನಿಗೆ ಒಂದು ಲೋಟ ಹಾಲು ಕುಡಿಸುವಷ್ಟರಲ್ಲಿ ಸುಸ್ತಾದಳು ಪ್ರಭಾ.